ಭೂಮಿ ಮೇಲೆ ಒಟ್ಟು ಎಷ್ಟು ಖಂಡಗಳದಾವ?
ಏಳು ಖಂಡಗಳದಾವ. ಅವು ಯಾವ್ಯಾವು?
ಏಷ್ಯಾ, ಯುರೋಪ್, ಆಫ್ರಿಕಾ, ಉತ್ತರ ಅಮೆರಿಕಾ, ದಕ್ಷಿಣ ಅಮೆರಿಕಾ, ಅಂಟಾರ್ಟಿಕಾ, ಆಸ್ಟ್ರೇಲಿಯಾ.
ಇವು ಇಷ್ಟೆಲ್ಲ ಖಂಡಗಳದಾವಲ್ಲ, ಯಾವ್ದಾರ ಒಂದು ಖಂಡದ ಬಗ್ಗೆ ಚರ್ಚೆ ಮಾಡೋಣ್ರಿ.
ಹಾ, ಚರ್ಚೆ ಮಾಡೋಣ್ರಿ. ಯಾವ ಖಂಡದ ಬಗ್ಗೆ ಚರ್ಚೆ ಮಾಡೋಣ್ರಿ?
ಆಸ್ಟ್ರೇಲಿಯಾ ಖಂಡದ ಬಗ್ಗೆ ಚರ್ಚೆ ಮಾಡೋಣ್ರಿ.
ಹಾ, ಚರ್ಚೆ ಮಾಡೋಣ್ರಿ.
ನನ್ನ ಹೆಸರು ಅಭಿಷೇಕ್.
ನನ್ನ ಹೆಸರು ಪುಷ್ಪ.
ನನ್ನ ಹೆಸರು ದೀಪ.
ನನ್ನ ಹೆಸರು ನಿಖಿತಾ.
ನನ್ನ ಹೆಸರು ಚೇತನ್.
ನಾವೆಲ್ಲರೂ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಆಸ್ಟ್ರೇಲಿಯಾ ಚಿತ್ರ ಯಾರು ಬಿಡಿಸಿರಿ?
ನಾ ಬಿಡ್ಸೀನಿ, ಇಲ್ಲ ಐತ್ ನೋಡ.
ಆಸ್ಟ್ರೇಲಿಯಾದ ಸ್ಥಾನದ ಬಗ್ಗೆ ಯಾರು ಹೇಳ್ತೀರಿ?
ನಾ ಹೇಳ್ತೇನೆ. ಆಸ್ಟ್ರೇಲಿಯಾ ಖಂಡವು ಪೂರ್ಣವಾಗಿ ದಕ್ಷಿಣ ಮತ್ತು ಪೂರ್ವ ಗೋಳಾರ್ಧದಲ್ಲಿದೆ. ಇದು 10 ಡಿಗ್ರಿ 45 ನಿಮಿಷ ದಕ್ಷಿಣದಿಂದ 43 ಡಿಗ್ರಿ 39 ನಿಮಿಷ ದಕ್ಷಿಣದಿಂದ 113 ಡಿಗ್ರಿ 9 ನಿಮಿಷ ಪೂರ್ವದಿಂದ 153 ಡಿಗ್ರಿ 39 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸೈತಿ.
ಆಸ್ಟ್ರೇಲಿಯಾದ ವಿಸ್ತೀರ್ಣದ ಬಗ್ಗೆ ಯಾರು ಹೇಳ್ತೀರಿ?
ನಾ ಹೇಳ್ತೀನಿ. ವಿಸ್ತೀರ್ಣ ಮತ್ತು ಜನಸಂಖ್ಯೆಗಳೆರಡರಲ್ಲೂ ಆಸ್ಟ್ರೇಲಿಯಾವು ಪ್ರಪಂಚದಲ್ಲಿ ಚಿಕ್ಕ ಭೂಖಂಡ. ತಾಸ್ಮೇನಿಯಾ ದ್ವೀಪವು ಸೇರಿದಂತೆ ಇದರ ಒಟ್ಟು ವಿಸ್ತೀರ್ಣ 76.82 ಲಕ್ಷ ಚದರ ಕಿಲೋಮೀಟರ್ಗಳು. ಅಮೆರಿಕದ ಸಂಯುಕ್ತ ಸಂಸ್ಥಾನಕ್ಕಿಂತ ಸ್ವಲ್ಪ ಚಿಕ್ಕದು ಮತ್ತು ಪ್ರಪಂಚದ ಏಳನೆಯ ಭೂಖಂಡವಾಗಿರುವ ಇದು ದಕ್ಷಿಣೋತ್ತರವಾಗಿ 3940 ಕಿಲೋಮೀಟರ್ ಉದ್ದ ಮತ್ತು ಪೂರ್ವ ಪಶ್ಚಿಮವಾಗಿ 4350 ಕಿಲೋಮೀಟರ್ ಅಗಲವಾಗಿದೆ. 19,310 ಕಿಲೋಮೀಟರ್ ತೀರ ಪ್ರದೇಶ ಒಳಗೊಂಡೈತಿ.
ಹಂಗಾರ ಆಸ್ಟ್ರೇಲಿಯಾದ ಭೌಗೋಳಿಕ ಸ್ಥಾನದ ಬಗ್ಗೆ ಯಾರು ಹೇಳ್ತೀರಿ?
ನಾ ಹೇಳ್ತೇನೆ. ಆಸ್ಟ್ರೇಲಿಯಾವು ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರದ ನಡುವೆ ನೆಲೆಸಿರುವ ದ್ವೀಪಖಂಡ. ಈ ಖಂಡದ ವಾಯುವ್ಯಕ್ಕೆ ತೈಮಾರ್, ಅರಾಕುರ ಸಮುದ್ರಗಳಿವೆ. ಈಶಾನ್ಯಕ್ಕೆ ಟೊರೆಸ್ ಜಲಸಂಧಿ ಹಾಗೂ ಆಗ್ನೇಯದಲ್ಲಿ ಟಾಸ್ಮನ್ ಸಮುದ್ರಗಳಿವೆ. ದಕ್ಷಿಣದಲ್ಲಿ ಗ್ರೇಟ್ ಆಸ್ಟ್ರೇಲಿಯನ್ ವೈಟ್ ಸಮುದ್ರಗಳಿವೆ.
ಆಸ್ಟ್ರೇಲಿಯಾ ಖಂಡವನ್ನು ಯಾರು ಕಂಡುಹಿಡಿತಾರೆ?
ಜೇಮ್ಸ್ ಕುಕ್ ಕಂಡುಹಿಡಿತಾರ. ಆಸ್ಟ್ರೇಲಿಯಾ ಎಂಬ ಪದವು ಲ್ಯಾಟಿನ್ ಭಾಷೆಯಿಂದ ಯಾವ ಅರ್ಥ ಕೊಡ್ತೈತಿ?
ಆಸ್ಟ್ರೇಲಿಯಾ ಎಂಬ ಅರ್ಥ ಕೊಡ್ತೈತಿ. ಆಸ್ಟ್ರೇಲ್ ಪದದ ಅರ್ಥ?
ದಕ್ಷಿಣ. ಆಸ್ಟ್ರೇಲಿಯಾದ ಪ್ರಾಕೃತಿಕ ವಿಭಾಗಗಳು ಯಾವುವು?
ಆಸ್ಟ್ರೇಲಿಯಾದ ಪ್ರಾಕೃತಿಕ ವಿಭಾಗಗಳು ಪೂರ್ವದ ಉನ್ನತ ಪ್ರದೇಶಗಳು, ಮಧ್ಯದ ತಗ್ಗು ಮೈದಾನ, ಪಶ್ಚಿಮದ ಪ್ರಸ್ಥಭೂಮಿ. ಹಂಗಾರ ಮೊದಲ ಭೂಮಿ ಮೇಲೆ ಎಷ್ಟು ಖಂಡಗಳಿತ್ತು?
ಎರಡು ಖಂಡಗಳಿದ್ದು.
ಅವು ಯಾವು?
ಒಂದು ಲಾಲೇಷಿಯಾ, ಒಂದು ಗೊಂಡ್ವಾನ್.
ಹಂಗಾರ ಆಸ್ಟ್ರೇಲಿಯಾ ಖಂಡ ಯಾವ ಭೂರಾಶಿಯ ಒಂದು ಭಾಗವಾಗೈತಿ?
ಇಲ್ಲೈತ್ ನೋಡು, ಗೊಂಡ್ವಾನ್ ಭೂರಾಶಿಯ ಒಂದು ಭಾಗವಾಗೈತಿ. ಪೂರ್ವದ ಉನ್ನತ ಪ್ರದೇಶದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು?
ಕೋಶಿಯುಸ್ಕೋ. ಹಂಗಂದ್ರ ಕೋಶಿಯುಸ್ಕೋದ ಎತ್ತರ ಎಷ್ಟು?
2230 ಮೀಟರ್. ಆಸ್ಟ್ರೇಲಿಯಾವನ್ನು ಸಮತಟ್ಟಾದ ಭೂಖಂಡವೆನ್ನುವರು ಏಕೆ?
ಆಸ್ಟ್ರೇಲಿಯಾ ವಿಸ್ತೀರ್ಣವು ಸುಮಾರು ಶೇಕಡ 94 ಭಾಗವು ಸಮುದ್ರ ಮಟ್ಟಕ್ಕೆ 600 ಮೀಟರ್ಗಳಿಗಿಂತ ತಗ್ಗಿನಲ್ಲಿದ್ದು ಸಮತಟ್ಟಾಗೈತಿ. ಆದ್ದರಿಂದ ಅದನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಅಂತ ಕರೀತಾರ. ಆಸ್ಟ್ರೇಲಿಯಾದ ಆಲ್ಪ್ಸ್ ಏನಂತ ಕರೀತಾರು?
ನ್ಯೂ ಇಂಗ್ಲೆಂಡ್ ಸರಣಿ ಅಂತ ಕರೀತಾರೆ.
ನದಿ ಎಲ್ಲಿ ಉಗಮ ಆಗ್ತೈತಿ?
ಕೋಸಿಸ್ಕೋ ಶಿಖರದ ಬಳಿ ಉಗಮವಾಗ್ತೈತಿ. ಮರ್ರೆ ನದಿ ಯಾವ ಕೊಲ್ಲಿಯನ್ನು ಸೇರ್ತೈತಿ?
ಎನ್ಕೌಂಟರ್ ಕೊಲ್ಲಿಯನ್ನ ಸೇರ್ತೈತಿ. ಆಸ್ಟ್ರೇಲಿಯಾದ ಅತಿದೊಡ್ಡ ಸರೋವರ ಯಾವುದು?
ಐರ್ ಸರೋವರ. ಆಸ್ಟ್ರೇಲಿಯಾದ ಚಂಡಮಾರುತಗಳನ್ನು ಏನೆಂದು ಕರೀತಾರೆ?
ವಿಲ್ಲಿ ಬಿಲ್ಲಿಸ್ ಅಂತ ಕರೀತಾರ. ಆಸ್ಟ್ರೇಲಿಯಾದ ಮಧ್ಯಭಾಗದಲ್ಲಿ ಯಾವ ವೃತ್ತ ಹಾದುಹೋಗೈತಿ?
ಮಕರ ಸಂಕ್ರಾಂತಿ ವೃತ್ತ ಹಾದು ಹೋಗೈತಿ. ಭಾರತಕ್ಕಿಂತ ಆಸ್ಟ್ರೇಲಿಯಾ ಎಷ್ಟು ಪಟ್ಟು ದೊಡ್ಡದಾಗೈತಿ?
2 ಪಟ್ಟು ದೊಡ್ಡದಾಗಿದೆ. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಯಾವುದು?
ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಕಾಂಗರೂ. ಆಸ್ಟ್ರೇಲಿಯಾದ ಅತಿದೊಡ್ಡ ಪಕ್ಷಿ ಯಾವುದು?
ಎಮು. ಆಸ್ಟ್ರೇಲಿಯಾದಲ್ಲಿ ಚಿನ್ನ ಉತ್ಪಾದಿಸುವ ಕೇಂದ್ರಗಳು ಯಾವುವು?
ಕೂಲ್ಗಾಡಿ ಮತ್ತು ಕಾಲ್ಗುರ್ಲಿ. ಆಸ್ಟ್ರೇಲಿಯಾದ ತಗ್ಗು ಮೈದಾನಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸ್ಯಾರ ಮತ್ತು ಯಾವುವು?
ಆಸ್ಟ್ರೇಲಿಯಾ ತಗ್ಗು ಮೈದಾನಗಳನ್ನ ಮೂರು ಭಾಗಗಳಾಗಿ ವಿಂಗಡಿಸ್ಯಾರ. ಅವು ಯಾವ್ಯಾವಂದ್ರ ಮರ್ರೆ ಡಾರ್ಲಿಂಗ್ ಮೈದಾನ, ಐರ್ ಸರೋವರ ಮೈದಾನ, ಕಾರ್ಪೆಂಟರಿಯಾ ಮೈದಾನ. ಹಂಗಾರ ಆಸ್ಟ್ರೇಲಿಯಾದ ಪ್ರಮುಖ ಬೆಳೆ ಯಾವ್ದ?
ಆಸ್ಟ್ರೇಲಿಯಾದ ಪ್ರಮುಖ ಬೆಳೆ ಗೋಧಿ. ಓಸಿನಿಯಾ ಎಂದ್ರೇನ?
ಮಧ್ಯ ಮತ್ತು ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿರುವ ಸುಮಾರು 10,000 ದ್ವೀಪ ಸಮೂಹಗಳಿಗೆ ಓಸಿನಿಯಾ ಅಂತ ಕರೀತಾರ. ಆಸ್ಟ್ರೇಲಿಯಾದ ಪ್ರಮುಖ ನದಿ ಯಾವ್ದು?
ಮರ್ರೆ ನದಿ. ಆಸ್ಟ್ರೇಲಿಯಾದಲ್ಲಿ ರಫ್ತಾಗುವ ಪದಾರ್ಥಗಳು ಯಾವುವು?
ಕಬ್ಬಿಣದ ಅದಿರು, ತಾಮ್ರ ಮತ್ತು ಯುರೇನಿಯಂ. ಆಸ್ಟ್ರೇಲಿಯಾದ ಪ್ರಮುಖ ಹುಲ್ಲುಗಾವಲು ಯಾವ್ಯಾವು?
ಸವನ್ನ ಮತ್ತ ಡೌನ್ಸ್. ಆಸ್ಟ್ರೇಲಿಯಾದ ಅತ್ಯಂತ ತಗ್ಗಿನಲ್ಲಿರುವ ಸರೋವರ ಯಾವ್ದ?
ಐರ್ ಸರೋವರ. ಆಸ್ಟ್ರೇಲಿಯಾದ ಪ್ರಮುಖ ಲಕ್ಷಣಗಳು ಯಾವ್ಯಾವು?
ದಟ್ಟವಾದ ಕಾಡುಗಳ ಕೊರತೆಯು ಆಸ್ಟ್ರೇಲಿಯಾದ ಪ್ರಮುಖ ಲಕ್ಷಣ. ಗ್ರೇಟ್ ಬ್ಯಾರಿಯರ್ ರೀಫ್ ಎಂಬ ಹವಳದ ದಿಣ್ಣೆಗಳು ಎಷ್ಟು ಕಿಲೋಮೀಟರ್ ಹಬ್ಬ್ಯಾವ?
2000 ಕಿಲೋಮೀಟರ್ ಹಬ್ಬ್ಯಾವ. ಆಸ್ಟ್ರೇಲಿಯಾ ಪ್ರಮುಖ ವೃತ್ತಿ ಯಾವುದು?
ಪಶುಸಂಗೋಪನೆ. ಆಸ್ಟ್ರೇಲಿಯಾ ದೇಶ ಏನಂತ ಪ್ರಸಿದ್ಧ ಆಗೈತಿ?
ಆಸ್ಟ್ರೇಲಿಯಾ ದೇಶ ಪಶುಪಾಲನಾ ದೇಶ ಅಂತ ಪ್ರಸಿದ್ಧ ಆಗೈತಿ. ಆಸ್ಟ್ರೇಲಿಯಾ ಖಂಡವನ್ನ ಯಾವ ನಾಡಂತ ಕರೀತಾರ?
ಅಪರೂಪದ ಪ್ರಾಣಿ ಪಕ್ಷಿಗಳ ನಾಡೆಂದು ಕರೀತಾರೆ. ಆಸ್ಟ್ರೇಲಿಯಾದ ಪ್ರಮುಖ ಬೆಳೆಗಳು ಯಾವ್ಯಾವು?
ಗೋಧಿ, ಕಬ್ಬು, ತಂಬಾಕು, ಹತ್ತಿ ಬೇಸಾಯ, ಸೇಬು. ಪ್ರಪಂಚದ ಅತಿದೊಡ್ಡ ಏಕಶಿಲೆ ಎಲ್ಲೈತಿ?
ಆಸ್ಟ್ರೇಲಿಯಾದಾಗ ಐತಿ. ಅದು ಯಾವುದು?
ಐಸರ್ ಉಲುರು ಶಿಲೆ. ಸಮಶೀತೋಷ್ಣ ವಲಯವನ್ನು ಏನೆಂದು ಕರೀತಾರ?
ಗುಡ್ಡಗಾಡು ಅರಣ್ಯ ಅಂತ ಕರೀತಾರೆ. ಆಸ್ಟ್ರೇಲಿಯಾದಲ್ಲಿ ಚಳಿಗಾಲದ ಅವಧಿ ಯಾವ ತಿಂಗಳಿನಿಂದ ಯಾವ ತಿಂಗಳಿನವರೆಗೆ ಇರ್ತೈತಿ?
ಜೂನ್ನಿಂದ ಆಗಸ್ಟ್ವರೆಗೆ ಇರ್ತೈತಿ. ಆಸ್ಟ್ರೇಲಿಯಾದ ಪ್ರಮುಖ ಮರಗಳು ಯಾವ್ಯಾವು?
ಯಾಶ, ಶಿಡಾರ, ತಾಲ, ನೀಲಗಿರಿ. ಮರ್ರೆ ಡಾರ್ಲಿಂಗ್ ಬಯಲು ಪ್ರದೇಶ ಯಾವುದಕ್ಕ ಪ್ರಸಿದ್ಧ ಹೊಂದೈತಿ?
ಗೋಧಿಗೆ ಪ್ರಸಿದ್ಧ ಹೊಂದೈತಿ. ಆಸ್ಟ್ರೇಲಿಯಾದಲ್ಲಿ ಗೋಧಿ ಉತ್ಪನ್ನಗಳು ಶೇಕಡ ಎಷ್ಟು ಭಾಗದಷ್ಟು ರಫ್ತು ಮಾಡ್ತಾರ?
ಶೇಕಡ 70 ಭಾಗದಷ್ಟು ರಫ್ತು ಮಾಡ್ತಾರ. ಆಸ್ಟ್ರೇಲಿಯಾ ಯಾವ ಭೂಖಂಡ ಅಂತ ಕರೀತಾರ?
ಮರುಭೂಮಿಯ ಭೂಖಂಡ ಅಂತ ಕರೀತಾರೆ. ಆಸ್ಟ್ರೇಲಿಯಾದಲ್ಲಿ 1 ಕಿಲೋಮೀಟರ್ಗೆ ಎಷ್ಟು ಜನ ಇರ್ತಾರೆ?
ಮೂರು ಜನ ಇರ್ತಾರ. ಆಸ್ಟ್ರೇಲಿಯಾವು ಯಾವ ಸಾಗರಗಳ ನಡುವೆ ನೆಲೆಸಿದೆ?
ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರ ನಡುವೆ ನೆಲೆಸೈತಿ. ಆಸ್ಟ್ರೇಲಿಯಾದಲ್ಲಿ ಅಪರೂಪದ ಪ್ರಾಣಿಗಳು ಯಾವ್ಯಾವು?
ಕಾಂಗ್ರೋ, ವಲ್ಲಬಿ, ಡಿಂಗೋ, ಕರಡಿ, ಕೋಲ, ಎಮು, ಕಪ್ಪು ಹಂಸ. ಆಸ್ಟ್ರೇಲಿಯಾದ ಜನರು ವ್ಯವಸಾಯದಲ್ಲಿ ಶೇಕಡ ಎಷ್ಟು ಭಾಗದಷ್ಟು ತೊಡಗಿದ್ದಾರೆ?
44 ಭಾಗದಷ್ಟು ತೊಡಗ್ಯಾರು. ಆಸ್ಟ್ರೇಲಿಯಾವನ್ನು ಮರುಭೂಮಿಯ ಭೂಖಂಡ ಅಂತ ಯಾಕೆ ಕರೀತಾರು?
ಆಸ್ಟ್ರೇಲಿಯಾದ ಬಹಳಷ್ಟು ಪ್ರದೇಶ ಮರುಭೂಮಿಯಿಂದ ಆವರಿಸೈತೆ. ಅದಕ್ಕೆ ಅದನ್ನ ಮರುಭೂಮಿಯ ಭೂಖಂಡ ಅಂತ ಕರೀತಾರೆ.
ಧನ್ಯವಾದಗಳು.